ಕಳೆದ ಲೋಕಸಭೆ ಚುನಾವಣೆ ಗೆದ್ದ ನಂತರ ನಾಪತ್ತೆಯಾಗಿದ್ದ ಬಿಜೆಪಿಯ ಸಂಸದ ಮತ್ತೆ ಚುನಾವಣೆ ಹೊತ್ತಲ್ಲಿ ಪ್ರತ್ಯಕ್ಷ ಆಗಿದ್ದಾರೆ. ಮತ್ತದೇ ಹಳೆಯ ಅಸಂಸದೀಯ ಹಾಗೇನೆ ಪ್ರಚೋದನಕಾರಿ ಪದ ಬಳಕೆ ಮೂಲಕ ಮತ್ತೆ ಚರ್ಚೆಗೆ ಬಂದಿದ್ದಾರೆ. ರಾಜ್ಯಕ್ಕೆ ಕೇಂದ್ರದಿಂದ ಅನ್ಯಾಯ ಅಂತ ಮುಖ್ಯಮಂತ್ರಿಗಳು ಪ್ರಧಾನಿಯವರನ್ನೇ ಸಾರ್ವಜನಿಕ ಚರ್ಚೆಗೆ ಆಹ್ವಾನ ಮಾಡಿದ್ದಾರೆ. ಈ ನಡುವೆ ರಾಜ್ಯದಲ್ಲಿ ಮೈತ್ರಿ ಪಕ್ಷಗಳ ಸೀಟು ಹಂಚಿಕೆ ಬಹುತೇಕ ಪೂರ್ಣ ಆಗಿದ್ದು, ಮೈತ್ರಿಯ ನೇತೃತ್ವ ಎಚ್ ಡಿ ಕುಮಾರಸ್ವಾಮಿ ಹೆಗಲಿಗೆ ಬೀಳಬಹುದು. ಇವು ರಾಜ್ಯದ ಈ ವಾರದ ಸುದ್ದಿಗಳಾದ್ರೆ, ರಾಷ್ಟ್ರಮಟ್ಟದಲ್ಲಿ ಬಿಲ್ಕಿಸ್ ಬಾನು ಅತ್ಯಾಚಾರ ಅಪರಾಧಿಗಳ ಮೇಲ್ಮನವಿಯನ್ನ ತಿರಸ್ಕರಿಸಿರುವ ಸುಪ್ರೀಂ ಕೋರ್ಟ್ ಭಾನುವಾರದ ಒಳಗೆ ಅಂದ್ರೆ ನಾಳೆ ಒಳಗಾಗಿ ಜೈಲಿಗೆ ಮರಳುವಂತೆ ಸೂಚಿಸಿದ್ರೆ, ಮತ್ತೋರ್ವ ಅತ್ಯಾಚಾರದ ಅಪರಾಧಿ ರಾಮ್ ರಹೀಂ ಮತ್ತೆ ಪೆರೋಲ್ ಮೇಲೆ ಹೊರಬಂದಿದ್ದಾನೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸಿದ ಉತ್ತರ ಕನ್ನಡದ ಬಿಜೆಪಿ ಸಂಸದ ಅನಂತಕುಮಾರ್ ಹೆಗಡೆ ಆ ನಂತರ ಮಾಯವೇ ಆಗೋಗಿದ್ರು. ಕ್ಷೇತ್ರದ ಜನರಿಗಾಗ್ಲಿ ಅಥವಾ ಮಾಧ್ಯಮಗಳಿಗಾಗ್ಲಿ ಸಿಗಲೇ ಇಲ್ಲ. ಈಗ ಮತ್ತೊಂದು ಚುನಾವಣೆ ಹತ್ರದಲ್ಲಿದೆ. ಹೆಗಡೆ ಧುತ್ ಅಂತ ಪ್ರತ್ಯಕ್ಷ ಆಗಿದ್ದಾರೆ. ಸುಮ್ಮನೆ ಬಂದ್ರೆ ಹೇಗೆ ಅಂತ ಸ್ವಲ್ಪ ಸೌಂಡ್ ಮಾಡೋಣ ಅಂತ ತಮ್ಮ ಹಳೆಯ ರೀತಿಯಲ್ಲೇ ಅತಿರೇಕದ ಹೇಳಿಕೆ ಕೊಡೋ ಮೂಲಕ ಎಂಟ್ರಿ ಕೊಡ್ತಿದ್ದಾರೆ. ಧರ್ಮ ಬಿಟ್ಟು ಮಾತೇ ಹೊರಡದ ಹೆಗಡೆ ಈ ಬಾರಿ ಮಸೀದಿ ಕೆಡವೋದು ಸೇರಿದಂತೆ ಮುಖ್ಯಮಂತ್ರಿಗಳ ಬಗ್ಗೆನೂ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ. ಅಸಂವಿಧಾನಿಕ ಅಸಭ್ಯ ಪದ ಬಳಕೆಗೆ ತೀವ್ರ ವಿರೋಧ ಸಾರ್ವಜನಿಕ ವಲಯದಿಂದಲೂ ವ್ಯಕ್ತವಾಗಿದೆ. ಕೆಲವು ಬಿಜೆಪಿ ನಾಯಕರು ಇದನ್ನು ಖಂಡಿಸಿದ್ದಾರೆ. ಮತ್ತೆ ಕೆಲವರು ಸಿದ್ದರಾಮಯ್ಯ ಅವರು ಏಕವಚನ ಪ್ರಯೋಗ ಮಾಡ್ತಾರೆ, ಆ ಪ್ರಯೋಗದ ಮರೆಯಲ್ಲಿ ನಿಂತು ಹೇಳಿಕೆಯನ್ನ ಪರೋಕ್ಷವಾಗಿ ಸಮರ್ಥಿಸಿಕೊಳ್ತಾ ಇದ್ದಾರೆ. ಅನಂತಕುಮಾರ್ ಹೆಗಡೆ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿದೆ. ಅಷ್ಟಕ್ಕೂ ಸುಮ್ಮನಾಗದೆ ಮತ್ತೆ ಅದೇ ಧಾಟಿಯಲ್ಲಿ ಮಾತನಾಡ್ತಿರುವ ಹೆಗಡೆ ವಿರುದ್ಧ ಕ್ರಮದ ಎಚ್ಚರಿಕೆಯನ್ನ ಗೃಹ ಮಂತ್ರಿಗಳಾದ ಪರಮೇಶ್ವರ್ ಕೊಟ್ಟಿದ್ದಾರೆ. ಅನಂತಕುಮಾರ್ ಹೆಗಡೆ ತಾನು ಸುಸಂಸ್ಕೃತ ಬ್ರಾಹ್ಮಣ ಅಂತ ಹೇಳ್ಕೊಳ್ತಾರೆ. ಆದ್ರೆ ಮಾತೆತ್ತಿದ್ರೆ ಸಂತಾನ, ಆ ರಕ್ತ, ಈ ರಕ್ತ, ಹುಟ್ಟಿನ ಮೂಲದ ಅವಾಚ್ಯ ಪದಗಳೇ ಇವರ ಬಾಯಲ್ಲಿ ಬರೋದು. ಹಿಂದಿನ ಚುನಾವಣೆ ಸಂದರ್ಭ ರಕ್ತ ಶುದ್ಧೀಕರಣದ ಬಗ್ಗೆ ಮಾತಾಡಿದ್ರು, ಈಗ ತಾಯಿಯ ಹಾಲಿನ ಬಗ್ಗೆ. ಇಂತಹ ಕೆಟ್ಟ ಪದಗಳನ್ನ ಸಾರ್ವಜನಿಕವಾಗಿ ಮಾತಾಡುವ ಈತ ಯಾವ ಸೀಮೆ ವಿಪ್ರನೋ? ಬ್ರಾಹ್ಮಣರ ಮರ್ಯಾದೆ ತೆಗೆಯೋಕಂತಾನೆ ಈತ ಈ ತರ ಮಾತಾಡ್ತಾರೋ ಏನೋ. ಓರ್ವ ಸಂಸದರಾಗಿರುವ ಹೆಗಡೆ ಅವರಿಗೆ ಸಾಂವಿಧಾನಿಕ ಪದಗಳನ್ನ ಬಳಕೆ ಮಾಡಬೇಕು ಅನ್ನೋ ಕನಿಷ್ಠ ಸಾಮಾನ್ಯ ಜ್ಞಾನವೂ ಇಲ್ಲದೆ ಹೋಯ್ತಾ? ಇವರನ್ನ ಆರಿಸಿದ ಆ ಜನರೇ ಇದರ ಬಗ್ಗೆ ಯೋಚನೆ ಮಾಡಬೇಕು. ಇದೆಲ್ಲ ಆದ ಮೇಲೆ ಅವರ ಪಕ್ಷದ ಕಾರ್ಯಕರ್ತರು ಮತ್ತು ಮಾಧ್ಯಮಗಳು ಕೇಳಿದ ಪ್ರಶ್ನೆಗೆ ಇದೇ ಅನಂತಕುಮಾರ್ ಹೆಗಡೆ ಪತ್ರಗೊಟ್ಟಿದ್ದಾರೆ. ಉತ್ತರ ಇಲ್ಲದೆ ಮೌನಕ್ಕೆ ಶರಣಾಗಿದ್ದಾರೆ. ಎಲ್ರನ್ನೂ ಎಲ್ರೂ ಒಪ್ಪಲೇಬೇಕು ಅಂತೇನಿಲ್ಲ. ವಿರೋಧಗಳು ಆರೋಗ್ಯಕರ ಪ್ರಜಾಪ್ರಭುತ್ವದ ಲಕ್ಷಣ. ಆದ್ರೆ ವಿರೋಧಿಸುವ ಭರದಲ್ಲಿ ಸಭ್ಯತೆಯ ಗೆರೆಯನ್ನ ದಾಟಿದ್ರೆ ಅವರ ಯೋಗ್ಯತೆ ಬಗ್ಗೆನೇ ಪ್ರಶ್ನೆಗಳೇಳತ್ತೆ. ನಾನು ವಿಪ್ರ, ಒಳ್ಳೆ ಸಂತಾನ ಅಂತ ಹೇಳದ್ ಮಾತ್ರಕ್ಕೆ ಒಳ್ಳೆಯರಾಗೋದಿಲ್ಲ.
ನಿಮ್ಮ ಮಾತುಗಳು ನಿಮ್ಮ ವ್ಯಕ್ತಿತ್ವವನ್ನ ತೋರ್ಸತ್ತೆ. ಹೆಗಡೆ ಮಾತನ್ನ ಕೇಳಿದ ಜನ ಅವರ ವ್ಯಕ್ತಿತ್ವ ಎಂಥದ್ದು ಮತ್ತು ಅವರು ಎಂತಹ ವಾತಾವರಣದಲ್ಲಿ ಅವರ ವ್ಯಕ್ತಿತ್ವ ರೂಪುಗೊಂಡಿದೆ ಅನ್ನೋದನ್ನ ತೀರ್ಮಾನ ಮಾಡ್ತಾರೆ. ಅಷ್ಟಕ್ಕೂ ಸಂಸದರು ಕ್ಷೇತ್ರದ ಅಭಿವೃದ್ಧಿ, ನಿರುದ್ಯೋಗ, ಹಸಿವು, ಬಡತನ, ಆರೋಗ್ಯ, ಶಿಕ್ಷಣದ ಬಗ್ಗೆ ಮಾತನಾಡೋದನ್ನ ಬಿಟ್ಟು ಕೆಲಸಕ್ಕೆ ಬಾರದ ವಿಷಯ ಮಾತಾಡಿದ್ರೆ ಜನ ತಕ್ಕ ಉತ್ತರವನ್ನ ಕೊಟ್ಟೇ ಕೊಡ್ತಾರೆ. ಇನ್ನು ಬಿಜೆಪಿಯ ಕೆಲವು ನಾಯಕರು ಅನಂತಕುಮಾರ್ ಹೆಗಡೆ ಹೇಳಿಕೆಯನ್ನ ವಿರೋಧ ಮಾಡಿದ್ದಾರೆ. ಕೆಲವರು ಸಿದ್ದರಾಮಯ್ಯ ಅವರು ಏಕವಚನವನ್ನ ಮಾತಾಡ್ತಾರಲ್ವಾ, ಅದಕ್ಕೆ ಇದು ಸರಿಯಾಗತ್ತೆ ಅಂತಾನು ಹೇಳ್ತಿದ್ದಾರೆ. ಏಕವಚನ ಪದ ಬಳಕೆಯನ್ನ ಹೆಗಡೆಯವರ ಈ ಅಸಭ್ಯ ಹೇಳಿಕೆ ಜೊತೆ ಹೋಲಿಕೆ ಮಾಡೋದೇ ದೊಡ್ಡ ತಪ್ಪು. ಬಿಜೆಪಿಯಲ್ಲಿ ಹೀಗೆ ಮಗನೇ, ಕೊಚ್ಚಿ, ಕೊಲ್ಲಿ, ಬೆಂಕಿ ಹಾಕಿ ಹೆಸರಿನ ಜೊತೆ ಮತ್ತೊಂದು ಧರ್ಮ ಸೇರಿಸಿ ಮಾತಾಡೋದು ಒಂದ್ ರೀತಿ ಚಾಳಿನೇ ಆಗೋಗಿದೆ. ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಸಿ ಟಿ ರವಿ, ಈಶ್ವರಪ್ಪ ಸೇರಿದಂತೆ ಅನೇಕ ಬಿಜೆಪಿ ನಾಯಕರು ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳಿದ್ರು. ಅಂದ್ರೆ ಅದರ ಅರ್ಥ ಏನು? ಹಾಗಾಗಿ ಬಿಜೆಪಿಯ ಕೆಲವು ನಾಯಕರಿಗೆ ಸಭ್ಯತೆಯ ಹೆಸರಲ್ಲಿ, ಸಂಸ್ಕೃತಿಯ ಹೆಸರಲ್ಲಿ ಅಸಭ್ಯವಾಗಿ ಮಾತನಾಡೋದು ಅಭ್ಯಾಸವೇ ಆಗ್ಬಿಟ್ಟಿದೆ. ಇನ್ನು ಇದೇ ವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಕೇಂದ್ರದಿಂದ ರಾಜ್ಯಕ್ಕಾಗ್ತಿರುವ ಅನ್ಯಾಯವನ್ನ ಪ್ರಶ್ನಿಸಿ ಪ್ರಧಾನಿ ನರೇಂದ್ರ ಮೋದಿ ಅವರು ನಿದ್ದೆ ಮಾಡ್ತಿದ್ದಾರಾ ಅಂತ ಪ್ರಧಾನಿ ಅವರು ನಿದ್ದೆ ಮಾಡ್ತಿರೋ ರೀತಿಯ ಪೋಸ್ಟರ್ ಅನ್ನ ಸಿದ್ಧ ಮಾಡಿ ಹಂಚಿಕೊಂಡ್ರು. ಇದಕ್ಕೆ ಬಿಜೆಪಿ ಸಾಮಾಜಿಕ ಜಾಲತಾಣದ ಮೂಲಕ ಕೆಲವು ಪ್ರಶ್ನೆಗಳನ್ನ ಕೇಳಿ ಮುಖ್ಯಮಂತ್ರಿಗಳು ನಿದ್ದೆ ಮಾಡ್ತಿದ್ದಾರಾ ಅಂತ ಪ್ರಶ್ನೆ ಮಾಡ್ತು. ಅದಕ್ಕೆ ಮತ್ತೆ ಉತ್ತರವನ್ನ ಕೊಟ್ಟಂತ ಮುಖ್ಯಮಂತ್ರಿಗಳು, ನಾನ್ ಕೇಳ್ತಿರೋ ಪ್ರಶ್ನೆಗೆ ಪ್ರಧಾನಿಗಳು ಅಥವಾ ಅದಕ್ಕೆ ಸಂಬಂಧಪಟ್ಟವರು ಉತ್ತರ ಕೊಡಬೇಕೇ ವಿನಃ ಬಿಜೆಪಿ I T cell ಅಲ್ಲ ಅಂತ ಸುದೀರ್ಘವಾಗಿ ಯಾವೆಲ್ಲ ವಿಚಾರದಲ್ಲಿ ರಾಜ್ಯಕ್ಕೆ ಕೇಂದ್ರದಿಂದ ಅನ್ಯಾಯ ಆಗ್ತಿದೆ ಅನ್ನೋದರ ವಿವರವನ್ನು ಕೊಟ್ರು. ಈ ಒಟ್ಟು ಘಟನೆ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ವಾಕ್ಸಮರಕ್ಕೆ ಕಾರಣ ಆಯಿತು. ಮೊದಲಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎತ್ತಿದ ವಿಚಾರಗಳು, ಕೇಳಿದ ಪ್ರಶ್ನೆಗಳು ಸರಿಯಾಗೇ ಇದ್ದಿರಬಹುದು. ಆದ್ರೆ ಅವರು ಆಯ್ದುಕೊಂಡ ಮಾರ್ಗ ಎಂಥದ್ದು? ಅವರ ಮಾರ್ಗಕ್ಕೂ ಬಿಜೆಪಿ I T ಸೆಲ್ಗೂ ಯಾವುದೇ ವ್ಯತ್ಯಾಸ ಕಾಣಿಸ್ತಿರ್ಲಿಲ್ಲ. ಮುಖ್ಯಮಂತ್ರಿಯ ಸ್ಥಾನ ಹೇಗೆ ಸಾಂವಿಧಾನಿಕ ಹುದ್ದೆನೋ ಹಾಗೇನೆ ಪ್ರಧಾನಿಗಳ ಹುದ್ದೆ ಕೂಡ ಸಾಂವಿಧಾನಿಕ ಹುದ್ದೆನೆ. ಆ ಸ್ಥಾನದ ಘನತೆಯನ್ನ ಮರೆತು ಅವರು ನಿದ್ದೆ ಮಾಡಿದಂತೆ ಪೋಸ್ಟರ್ ಮಾಡಿ ಹಂಚೋದು ಸಿದ್ದರಾಮಯ್ಯ ಅವರಂತಹ ಮುಖ್ಯಮಂತ್ರಿಗೆ ಖಂಡಿತ ಶೋಭೆ ತರೋದಿಲ್ಲ. ಹೌದು, ನಾವು ಒಪ್ಕೊಳ್ತೀವಿ, ಅವರ ಸಾಮಾಜಿಕ ಖಾತೆಗಳ ನಿರ್ವಹಣೆಯನ್ನ ಬೇರೆ ಟೀಮ್ ಮಾಡತ್ತೆ. ಆದ್ರೆ ಅವರಿಗೂ ಈ ಕನಿಷ್ಠ ಜ್ಞಾನ ಇಲ್ಲದೆ ಹೋಯ್ತಾ? ನೀವು ಹೀಗೆ ಮಾಡಿ ಈಗ ಅನಂತಕುಮಾರ್ ಹೆಗಡೆ ತರದವರು ಸಿಎಂ ಸ್ಥಾನಕ್ಕೆ ಗೌರವ ಕೊಡ್ತಿಲ್ಲ ಅಂತ ಕೇಳುವ ಯಾವ ನೈತಿಕತೆ ಇದೆ? ಯಾವುದೋ I T cell ಮಾಡಬೇಕಾದ ಕೆಲಸವನ್ನ ಮುಖ್ಯಮಂತ್ರಿಗಳ ಮೀಡಿಯಾ ಟೀಮ್ ಮಾಡಿದೆ ಅಷ್ಟೇ. ಇದರ ನಡುವೆ ಗೌಣವಾಗಿದ್ದು ಮುಖ್ಯಮಂತ್ರಿಗಳು ಎತ್ತಿರುವ ಪ್ರಶ್ನೆಗಳು.
ಕರ್ನಾಟಕಕ್ಕೆ ನಿಸ್ಸಂದೇಹವಾಗಿ ಕೇಂದ್ರದಿಂದ ಅನ್ಯಾಯ ಆಗ್ತಾನೇ ಇದೆ. ಬರ ಪರಿಹಾರ ಇನ್ನೂ ಬಂದಿಲ್ಲ, ಇತರ ಯೋಜನೆಗಳಿಗೂ ಹಣ ಬಿಡುಗಡೆ ಆಗಿಲ್ಲ, ತೆರಿಗೆ ಪಾಲಿನಲ್ಲೂ ಕಡಿತ ಆಗಿದೆ. ಇವೆಲ್ಲವೂ ನಿರಂತರವಾಗಿ ನಡೀತಾನೇ ಇದೆ. ಚುನಾವಣೆಯಲ್ಲಿ ಸೋತ ಕಾರಣಕ್ಕೆ ಈ ರೀತಿ ಸೇಡನ್ನ ತೀರಿಸ್ಕೊಳ್ಳೋಕೆ ಕೇಂದ್ರ ಬಿಜೆಪಿ ಸರ್ಕಾರ ಮುಂದಾಗ್ತಿದ್ಯಾ ಅನ್ನೋ ಅನುಮಾನ ಕೂಡ ಕನ್ನಡಿಗರನ್ನ ಕಾಡ್ತಾ ಇದೆ. ಈ ನಡುವೆ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜ್ಯಗಳಿಗೆ ಕೊಡುವ ಹಣ ಕಡಿತ ಮಾಡೋಕೆ ಹಣಕಾಸು ಆಯೋಗದ ಜೊತೆ ರಹಸ್ಯವಾಗಿ ಪ್ರಯತ್ನ ಮಾಡಿದ್ರು ಅನ್ನೋ ವರದಿ ಕೂಡ ಬಂದಿದೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ರಾಜ್ಯದ ಪಾಲಿನ ಹಣಕಾಸಿಗೆ ತಡೆಯೊಡ್ಡುವುದು ಸರಿಯಾದ ಮಾರ್ಗ ಅಲ್ಲವೇ ಅಲ್ಲ. ಇದು ಒಕ್ಕೂಟ ವ್ಯವಸ್ಥೆಯ ಬುಡವನ್ನೇ ಅಲುಗಾಡುವಂತೆ ಮಾಡಬಹುದು. ರಾಜಕೀಯ ಏನೇ ಇದ್ರೂ ಕೂಡ ಜನರಿಗಾಗಿ ಪರಸ್ಪರ ಸಹಕಾರದಿಂದ ಕೆಲಸ ಮಾಡಬೇಕಾಗತ್ತೆ. ರಾಜ್ಯದ ಮುಖ್ಯಮಂತ್ರಿಗಳು ಒಮ್ಮೆ ಪ್ರಧಾನಿಯವರನ್ನ ಭೇಟಿ ಮಾಡಿ ಮನವಿ ಕೂಡ ಮಾಡಿಕೊಂಡಿದ್ದಾರೆ ಬರ ಪರಿಹಾರಕ್ಕಾಗಿ. ಆದ್ರೆ ಇಲ್ಲಿವರೆಗೆ ಬರ ಪರಿಹಾರ ಬರದೇ ಇದ್ರೆ ಹೇಗೆ ಹೇಳಿ? ಜೆಡಿಎಸ್ನ ಕುಮಾರಸ್ವಾಮಿ ಈ ವಾರ ದೆಹಲಿಯಲ್ಲಿ ಅಮಿತ್ ಶಾ ಮತ್ತು ಜೆ ಪಿ ನಡ್ಡಾ ಅವರನ್ನ ಭೇಟಿಯಾದ್ರು. ಸೀಟು ಹಂಚಿಕೆ ಬಗ್ಗೆ ಒಮ್ಮತಕ್ಕೆ ಬಂದ ಬಗ್ಗೆನೂ ವರದಿಗಳಾಗ್ತಾ ಇದೆ. ಹಾಗೆಯೇ ರಾಜ್ಯದಲ್ಲಿ ಮೈತ್ರಿಯ ನೇತೃತ್ವವನ್ನ ಕುಮಾರಸ್ವಾಮಿ ಹೆಗಲಿಗೆ ಹಾಕಲಾಗಿದೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಈ ನಡುವೆ ಕುಮಾರಸ್ವಾಮಿ ಅವರು ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡೋದು ಮತ್ತು ಆ ಮೂಲಕ ಕೇಂದ್ರ ಮಂತ್ರಿ ಆಗುವ ಆಫರ್ ಅಮಿತ್ ಶಾ ಅವರಿಂದಾನೇ ಸಿಕ್ಕಿದೆ ಅಂತಾನೂ ವರದಿಯಾಗಿದೆ. ರಾಜ್ಯದ ಬಿಜೆಪಿ ನಾಯಕರುಗಳಿಗಿಂತಲೂ ಹೆಚ್ಚು ಕೇಂದ್ರದ ಬಿಜೆಪಿ ನಾಯಕರ ಜೊತೆ ಸಂಪರ್ಕದಲ್ಲಿರೋದು ಕುಮಾರಸ್ವಾಮಿ. ರಾಜ್ಯ ಬಿಜೆಪಿ ನಾಯಕರನ್ನ ಕೇರ್ ಮಾಡದ ಕೇಂದ್ರ ಬಿಜೆಪಿ ನಾಯಕತ್ವ ಎಲ್ಲವನ್ನೂ ಎಚ್ ಡಿ ಕೆ ಹೆಗಲಿಗೆ ಹಾಕಿ ರಾಜ್ಯ ಬಿಜೆಪಿ ನಾಯಕರನ್ನ ಗೌಣವಾಗಿಸೋ ತಂತ್ರ ಮಾಡಿದಂತೆ ಕಾಣಿಸ್ತಾ ಇದೆ. ರಾಜ್ಯ ಬಿಜೆಪಿ ನಾಯಕರಿಗೆ ತಮ್ಮ ಹಾಲಿ ಇಪ್ಪತ್ತೈದು ಸಂಸದರಿದ್ರು ಕುಮಾರಸ್ವಾಮಿ ಅವರ ಮರ್ಜಿ ಬೇಕಾಗಿದೆ. ಅವರ ಜೊತೆ ಉತ್ತಮ ಸಂಬಂಧವನ್ನ ಕಾಪಾಡ್ಕೊಳ್ಳೋಕೆ ಹಾಲಿ ಬಿಜೆಪಿ ಸಂಸದರು ಪ್ರಯತ್ನ ಮಾಡ್ತಿದ್ದಾರೆ. ಇವೆಲ್ಲವೂ ಕೆಲವು ಬಿಜೆಪಿ ನಾಯಕರ ತೀವ್ರ ಅಸಮಾಧಾನಕ್ಕೂ ಕಾರಣ ಆಗಿದೆ. ಹಾಗಂತ ಅದನ್ನ ಬಹಿರಂಗವಾಗಿ ತೋರಿಸ್ಕೊಳ್ಳೋ ಸ್ಥಿತಿಯಲ್ಲಿ ಖಂಡಿತ ಅವರಿಲ್ಲ. ಒಟ್ನಲ್ಲಿ ಕುಮಾರಸ್ವಾಮಿ ರಾಜ್ಯ ಬಿಜೆಪಿ ನಾಯಕರಿಗೆ ಬಿಸಿ ತುಪ್ಪ ಆಗಿದ್ದಾರೆ. ಇನ್ನು ರಾಷ್ಟ್ರಮಟ್ಟದಲ್ಲಿ ಗುಜರಾತ್ ಗಲಭೆ ಪ್ರಕರಣದ ಸಂತ್ರಸ್ತೆ ಬಿಲ್ಕಿಸ್ ಬಾನು ಪ್ರಕರಣದ ಅಪರಾಧಿಗಳು ಎರಡು ವಾರದ ಒಳಗೆ ಮತ್ತೆ ಜೈಲಿಗೆ ಮರಳಬೇಕು ಅಂತ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ಆದೇಶವನ್ನ ಕೊಟ್ಟು ಜನವರಿ ಇಪ್ಪತ್ತೊಂದರ ಗಡುವು ನೀಡಿತ್ತು. ಪ್ರಕರಣದ ಎಲ್ಲಾ ಹನ್ನೊಂದು ಅಪರಾಧಿಗಳು ಶರಣಾಗೋಕೆ ಹೆಚ್ಚಿನ ಸಮಯಾವಕಾಶ ನೀಡುವಂತೆ ಕೋರಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು. ನಿನ್ನೆ ಈ ಅರ್ಜಿಯನ್ನ ವಜಾ ಮಾಡಿರುವ ಸುಪ್ರೀಂ ಕೋರ್ಟ್ ವಿನಾಯಿತಿ ಪಡೆಯುವ ಯಾವ ಅರ್ಹತೆಯೂ ಇವರಿಗಿಲ್ಲ ಅಂತ ಹೇಳಿದೆ. ಮಾತ್ರವಲ್ಲ, ಮೊದಲಿನ ಆದೇಶದಂತೆ ಭಾನುವಾರದ ಒಳಗೆ ಅಂದ್ರೆ ನಾಳೆಯ ಒಳಗೆ ಅಧಿಕಾರಿಗಳ ಮುಂದೆ ಹಾಜರಾಗುವಂತೆ ಸುಪ್ರೀಂ ಕೋರ್ಟ್ ಸೂಚಿಸಿದೆ. ತಮ್ಮ ಮತ್ತು ಕುಟುಂಬದವರ ಅನಾರೋಗ್ಯದ ಕಾರಣ ನೀಡಿ ಹೆಚ್ಚುವರಿ ಸಮಯಕ್ಕೆ ಈ ಅಪರಾಧಿಗಳು ಮನವಿ ಸಲ್ಲಿಸಿದ್ರು. ಈ ಅರ್ಜಿ ವಜಾ ಆಗೋದ್ರ ಮೂಲಕ ಎಲ್ಲಾ ಹನ್ನೊಂದು ಅಪರಾಧಿಗಳು ಕಂಬಿ ಹಿಂದೆ ಹೋಗಲೇಬೇಕಾಗಿದೆ. ಮತ್ತೊಂದು ಕಡೆ ದೇರಾ ಸಚ್ಚಾ ಸೌದ ಮುಖ್ಯಸ್ಥ ಗುರ್ಮೀತ್ ರಾಮ್ ರಹೀಂ ಸಿಂಗ್ ಇಬ್ಬರು ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿದ ಪ್ರಕರಣದಲ್ಲಿ ಇಪ್ಪತ್ತು ವರ್ಷ ಜೈಲು ಶಿಕ್ಷೆಗೆ ಗುರಿಯಾಗಿರುವ ವ್ಯಕ್ತಿ. ಈಗ ಮತ್ತೆ ಈತನನ್ನ ಐವತ್ತು ದಿನಗಳ ಪೆರೋಲ್ ಮೇಲೆ ಬಿಡುಗಡೆ ಮಾಡಲಾಗಿದೆ.
ಕಳೆದ ನಾಲ್ಕು ವರ್ಷಗಳಿಂದ ಜೈಲಿನಲ್ಲಿರೋ ಈತನ ಒಂಬತ್ತನೇ ಪೆರೋಲ್ ಇದು. ಹಾಗೆ ಕಳೆದ ಎರಡು ವರ್ಷದಲ್ಲಿ ಏಳನೇ ಪೆರೋಲ್ ಇದು. ಪ್ರತಿ ಬಾರಿನೂ ಇಪ್ಪತ್ತೊಂದು ದಿನ, ಮೂವತ್ತು ದಿನ, ನಲವತ್ತು ದಿನ, ಐವತ್ತು ದಿನಗಳ ಪೆರೋಲ್ ಈತನಿಗೆ ಸಿಕ್ಕಿದೆ. ಈಗ ಪ್ರಶ್ನೆ ಇರೋದೇನು ಅಂತಂದ್ರೆ, ರಾಮ್ ರಹೀಂಗೆ ಸಿಗ್ತಿರೋ ಕಾನೂನಿನ ವಿನಾಯಿತಿ ಬೇರೆ ಅಪರಾಧಿಗಳಿಗೆ ಯಾಕೆ ಸಿಗ್ತಿಲ್ಲ? ಜೈಲು ಅಂತಂದ್ರೆ ಅದೇನ್ ಅತ್ತೆ ಮನೇನಾ? ಒಳಗೊಂದಷ್ಟು ದಿನ ಇರೋದು, ಹೊರಗೊಂದಷ್ಟು ದಿನ ಇರೋದು. ಹೀಗೆ ದಿನಗಳನ್ನ ಕಳೆದ್ರೆ ಜೈಲು ವಾಸದ ಅರ್ಥ ಎಲ್ಲಿ ಉಳಿಯತ್ ಹೇಳಿ? ಮತ್ತು ಅದರ ಉದ್ದೇಶ ಕೂಡ ಈಡೇರತ್ತಾ? ಹೋಗ್ಲಿ, ಪೆರೋಲ್ ಅನ್ನೋದ್ರ ಬೆಲೆಯಾದ್ರೂ ಉಳಿಯತ್ತಾ? ತಿಂಗಳಾನುಗಟ್ಲೆ ಅಪರಾಧಿಯೊಬ್ಬ ಪೆರೋಲ್ ಮೇಲೆ ಹೊರಗೆ ಬಂದು ಆರಾಮಾಗಿ ಇರಬಹುದಾದ್ರೆ ಅಪರಾಧಿಗಳು ಅನ್ನೋದಕ್ಕೆ ಏನರ್ಥ ಇರತ್ತೆ? ಈಗ ಜೈಲು ವ್ಯವಸ್ಥೆ ಬಗ್ಗೆನೂ ಯಾರಿಗೂ ನಂಬಿಕೆ ಇಲ್ಲ. ಇಂತಹ ಅಪರಾಧಿಗಳು ಜೈಲು ವಾಸವನ್ನ ತಮ್ಮಿಷ್ಟಕ್ಕೆ ಬದಲಾಯಿಸಬಲ್ಲಷ್ಟು ಶಕ್ತಿಶಾಲಿಗಳಾಗಿದ್ದಾರೆ. ಹೀಗಿರುವಾಗ ಪೆರೋಲ್ ಅಂತದನ್ನ ಬಳಸಿಕೊಂಡು ನ್ಯಾಯ ಮತ್ತು ಕಾನೂನನ್ನೇ ಗೌಣವಾಗಿಸ್ತಾ ಇದ್ದಾರೆ. ಮತ್ತದಕ್ಕೆ ವ್ಯವಸ್ಥೆಯ ಸಹಕಾರ ಕೂಡ ಇದೆ. ಒಂದ್ ಕಡೆ ಲೈಂಗಿಕ ಕಿರುಕುಳ ಆರೋಪಿ ಬಿಜೆಪಿ ಸಂಸದನ ಮೇಲೆ ಚಾರ್ಜ್ ಶೀಟ್ ಆದ್ರೂ ಆತನ ಬಂಧನ ಆಗಿಲ್ಲ. ಮತ್ತೊಂದ್ ಕಡೆ ಶಿಕ್ಷೆಯಾಗಿರುವ ಅತ್ಯಾಚಾರಿ ಬಾಬಾ ಬೇಕಾದಾಗೆಲ್ಲ ಜೈಲಿಂದ ಹೊರ ಬರ್ತಾನೆ. ನ್ಯಾಯದ ಕಣ್ಣಲ್ಲಿ ಎಲ್ಲರೂ ಸಮಾನರ? ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳಾಗಿತ್ತು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.